ನೀನು ಏನು ಹಾಕಿ ಹೇಳು, ಏನು ಹಾಕಿ ಹೇಳ, ನೀನು ಗೊಬ್ಬರನ ಹಾಕಿಲ್ಲ ಅಂತಿ, ಹೊಲನ ಹೊಡೆದಿಲ್ಲ ಅಂತಿ, ನಿಂದು ಯಾಕೆ ಜಾಸ್ತಿ ಬಂತು? ಒಂದು ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಮಟ್ಟ ಬಂತು ಸರ್. ಹಂಗಾಗಿ ಅದು ಒಟ್ಟು ಇದು ಸಕ್ಸಸ್ ಆಗೋ ಮಟ್ಟ ಹೇಳಿದ್ದಿಲ್ಲ ಸರ್. ನಮಗೆಲ್ಲ ಸಕ್ಸಸ್ ಆದಮೇಲೆ ಇಂಥದ್ದು ಹಾಕೇನ್ರಪ್ಪ ಹಾಕ್ರಿ ಅಂತ ಈಗ ಹೇಳಕತ್ತೇವೆ ಸರ್. ಈ ವರ್ಷನೂ ಭಾಳ ಜನ ಕೇಳಿದ್ದೀವಿ. ನಮಸ್ಕಾರ, ನಮ್ಮ ಹೆಸರು ಬಸವರಾಜಪ್ಪ ಅಂತೇಳಿ, ಹಳವಾಗಲು, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ನಾವು ಮಾಸ್ಕರ್ ಇಂಡಿಯಾ ಕಿಟ್ ಬಳಸಿರೋದ್ರಿಂದ ಏಳರ ಮಟ್ಟ ಹಳ್ಳು ಕಚ್ಚೈತಿ. ಆಮೇಲೆ ಹಳ್ಳು ಸ್ವಲ್ಪ ಉದುರೋದು ಅವಾಗ ಫಸ್ಟಿಗೆ, ಈಗ ಯಾವ ಹಳ್ಳು ಉದುರೋದಿಲ್ಲ. ಆಮೇಲೆ ಗಿಡ ದಷ್ಟಪುಷ್ಟವಾಗಿ ಕಾಣ್ತೈತಿ. ಆಮೇಲೆ ಹಳದಿ ಕಲರ್ ಹೋಗೈತೆಲ್ಲ, ಫುಲ್ಲು ಹಚ್ಚ ಹಸಿರು ತೋಟ ಐತಿ. ಯಾವಾಗ ತೋಟ ಎಂದು ಎಷ್ಟು ಬಿಸಿಲಿದ್ರು ಕೂಡ ಹಳದಿ ಕಲರ್ ಬರೋದಿಲ್ಲ, ಹಚ್ಚ ಹಸಿರು ಇರ್ತೈತಿ. ಹಾಗಾಗಿ ಹೋದ ಇಲ್ಲಿಗೆ ಈ ಬೇಸಿಗೆ ಅಲ್ಲ, ಹೋದ ಬೇಸಿಗೆಗೆ ನಲವತ್ತೆರಡು ನಲವತ್ತ್ಮೂರು ಡಿಗ್ರಿ ಬಿಸಿಲು ಬಂದಿತ್ತು. ಆದ್ರೂ ಕೂಡ ಇಳುವರಿ ಕಂಡ್ಕ ಕಂಡ್ಕೊಂಡಿವಿ ನಾವು. ಈ ಸಲ ಅದಕ್ಕೂ ಟಾಪ್ ಐತಿ. ಈಗ ಇದನ್ನು ಮಾಸ್ಕರ್ ಇಂಡಿಯಾ ಕಿಟ್ ಹಾಕಿರೋದ್ರಿಂದ ಒಳ್ಳೆ ಟಾಪಾಗಿ ನಿಂತೈತಿ. ಈಗ ಅದೇ ನೋಡ್ರಿ ಹೆಂಗೆ ಕಾಣ್ತೈತಿ ಇಲ್ಲಿ ನೋಡ್ರಿ, ಅದೇ ಏಳು ಎಂಟು ಒಂಬತ್ತರ ಮಟ್ಟಲ್ಲಿ ಒಂಬಾಳೆ ಕಿತ್ತವು, ಏಳರ ಮಟ್ಟ ಹಿಡ್ದಾವು. ಆಮೇಲೆ ಹೊಂಬಾಳಿ ಉದ್ದ ಬರ್ತೈತಿ, ಆಮೇಲೆ ಚಲ್ ಹಿಡಿತೈತಿ, ಹಿಂಗೆ ದಪ್ಪ ಕಾಣ್ತೈತಿ ಒಳ್ಳೆ. ಅವಾಗ ಈಟ ಹೊಡ್ಕೊಂಡು ಹಿಂಗೆ ಹೊಡ್ಕೊಳೋದು, ಈಗ ಇಷ್ಟು ದಪ್ಪ ಕಿತ್ಕೊಂಡು ಚಲ್ ಹೊಡಿತೈತಿ ಹಿಂಗೆ ಪೂರ ಇಂತಿಂಥ ಹೊಂಬಾಳೆ ಕಾಣ್ತೈತಿ. ಏನಪ್ಪ ಬಸಣ್ಣ ಏನು ಮಾಡಿಲ್ಲ, ಆ ತೋಟ ನಮ್ಮನೆ ಬೀಳದಂಗೆ ಐತಿ, ಆ ನಾಡು ಅಡಿಗೆ ಬಂದೈತಿ ಅಂತಂದೆಲ್ಲ ಮಾತಾಡ್ತಾರೆ. ನಾವು ಇದು ಸಕ್ಸಸ್ ಆಗೋ ಮಟ್ಟ ಹೇಳಿದ್ದಿಲ್ಲ ಯಾರಿಗೆ. ನೀನು ಏನು ಹಾಕಿ ಹೇಳು, ಏನು ಹಾಕಿ ಹೇಳ, ನೀನು ಗೊಬ್ಬರನ ಹಾಕಿಲ್ಲ ಅಂತಿ, ಹೊಲನ ಹೊಡೆದಿಲ್ಲ ಅಂತಿ, ನಿಂದು ಯಾಕೆ ಜಾಸ್ತಿ ಬಂತು? ಒಂದು ಎಕರೆಗೆ ಎಪ್ಪತ್ತು ಕ್ವಿಂಟಲ್ ಮಟ್ಟ ಬಂತು ಸರ್ ನಮ್ದು. ಹಂಗಾಗಿ ಅದು ಒಟ್ಟು ಇದು ಸಕ್ಸಸ್ ಆಗೋ ಮಟ್ಟ ಹೇಳಿದ್ದಿಲ್ಲ ಸರ್. ನಮಗೆಲ್ಲ ಸಕ್ಸಸ್ ಆದಮೇಲೆ ಇಂಥದ್ದು ಹಾಕೇನ್ರಪ್ಪ ಹಾಕ್ರಿ ಅಂತ ಈಗ ಹೇಳಕತ್ತೇವೆ ಸರ್. ಈ ವರ್ಷನೂ ಭಾಳ ಜನ ಕೇಳಿದ್ದೀವಿ. ಹಾಂ, ನಮ್ದು ಹೈಯೆಸ್ಟ್, ನಮ್ಮೂರಾಗ ನಮ್ದು ಹೈಯೆಸ್ಟ್ ಬಂದಿರೋದು. ಅವ್ರು ದೊಡ್ಡ ದೊಡ್ಡ ತೋಟ ಅಲ್ಲ, ನಮ್ದು ಇರೋದು ಎರಡೇ ಎಕರೆ. ಅವರು ಎಕರೆಗೆ ನಮ್ಮಕ್ಕೂ ಲೆಕ್ಕ ಹಾಕಿದ್ರೆ ನಮ್ದು ಹೈಯೆಸ್ಟ್ ಟಾಪ್ ಬಂದೈತಿ. ನಮ್ಮೂರಾಗ ನಮ್ಮದು ಟಾಪ್ ಬಂದೈತಿ ಅಡಿಕೆ. ಆಮೇಲೆ ಕ್ವಾಲಿಟಿ ಬರ್ತೈತೆ. ಅವ್ರು ಹರ್ಕೊಂಡು ಹೋಗೋರು ಏನದಾರಲ್ಲ ಅಡಿಕೆ ವ್ಯಾಪಾರಸ್ಥರು, ನಿಮ್ಮಷ್ಟು ಕ್ವಾಲಿಟಿ ಬೇರೆ ನಮ್ಮ ಅಕ್ಕಪಕ್ಕ ತೋಟ ಕೊಡಿಸಿದ್ವಿ ಸರ್, ಇಷ್ಟು ಕ್ವಾಲಿಟಿ ಬಂದಿಲ್ಲ ಅಂತ ನಮ್ಮದು ಹೈಯೆಸ್ಟ್ ಕ್ವಾಲಿಟಿ ಬಂದೈತಿ. ಅವರು ಹೇಳ್ತಾರ ಯಾರು ಅಡಿಕೆ ತಗೋನಾರು. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ವಾಲಿಟಿನೂ ಇರ್ತೈತೆ ಅಡಿಕೆ, ಅದ್ರಾಗ ಸ್ಪೆಷಲ್ ನಿಮ್ದು ಕ್ವಾಲಿಟಿ ಐತಿ ಅಂತ ಹೇಳಿದ್ವಿ. ಸಂಪೂರ್ಣವಾಗಿ ಗ್ಯಾರಂಟಿ ಐತಿ, ಸಂಪೂರ್ಣವಾಗಿ ಬೆಳಿತೈತಿ ಅನ್ನೋದು. ಹಾಂ, ಅಲ್ಲೇ ನೋಡೇ ಬಿಟ್ಟವಲ್ಲ ನಾವು, ಬಳಸಿ ನೋಡಿ. ನಾವು ಟ್ಯಾಕ್ಟ್ರಿ ಗಂಟ್ಲಿ ಗೊಬ್ಬರ ಹಾಕಿ, ಈ ಕಂಪೋಸ್ಟ್ ಗೊಬ್ಬರ ಅಂತೂ ನಾವು ಹಾಕಿಲ್ಲ, ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ನಾವು ಹಂಗೆ ಬೆಳೆಸಿದ್ವಿ ತೋಟ, ಭಾಳ ಏನು ಏನು ಹಾಕಿದ್ದಿಲ್ಲ. ತಿರ್ಗ ಒಟ್ಟು ಗೌರ್ಮೆಂಟ್ ಗೊಬ್ಬರ, ಇದು ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ ಯಾವ್ದು ಹಾಕಿದ್ದಿಲ್ಲ. ತಿರುಗಿ ಇದನ್ನು ನಾವು ಬಳಸಿದ್ವಿ. ನಮ್ಮ ಪಕ್ಕದ ತೋಟದಾಗ ಅಂಜಿನಪ್ಪರ್ ಅಂತೇಳಿ ಬ ಅವರು ಅದೇನೋ ಸಾಯಿಲ್ ಅಂತ ಬಳಸಿದ್ರೆ ಅದು ಉಪಯೋಗ ಆಗಲಿಲ್ಲ. ಅವರು ಕೂಡ ಇದೇ ಪ್ರಾಜೆಕ್ಟ್ಗೆ ಬಂದಾರ.
ಅಂದ್ರೆ ಅವ್ರು ಅದನ್ನ ಹಾಕಿ ಚೆಕ್ ಮಾಡಿ ನಿಮ್ಮ
ಅದನ್ನ ಹಾಕಿ ಚೆಕ್ ಮಾಡಿ ಇದಕ್ಕೆ ಬಂದಾರ ಅವ್ರು.
ಇದಕ್ಕೆ ಬಂದ ಅದಕ್ಕಿಂತ ಇದು ಪಾಡಂತ ಇದು ಪಾಡಂತ.
ಹಾಂ ಹಾಂ ಅದಕ್ಕೂ ಇದು ಪಾಡ ಅಂತ ನಾನು ಹಾಕಿದ್ದಿಲ್ಲ, ಅವ್ರು ಹಾಕ್ಯಾರ. ಹಾಕಿ ನಮ್ಮ ಎರಡು ಜೊತೆಗೆ ತೋಟ ಅವರು ಅವರು ಇದನ್ನು ಅದನ್ನು ಟ್ಯಾಲಿ ಮಾಡ್ಕೊಂಡು ಅದನ್ನು ಬಿಟ್ಟು ಈಗ ಇದಕ್ಕೆ ಬಂದ್ರು. ಈ ವರ್ಷ ಅವರು ಎರಡು ಸಲ ಹಾಕ್ಯಾರ. ಈಗ ಖರ್ಚು, ಆಳಿನ ಖರ್ಚು ಕಡಿಮೆ, ಜನ ಬರಂಗಿಲ್ಲ. ಏ ಆರುನೂರು ಲೀಟ್ರ್ ಐನೂರು ಲೀಟ್ರ್ ಡಮ್ ನೀರು ತುಂಬಿಸ್ಕೊಂಡು ನಾವು ಮನ್ಯಾರ ಹಾಕ್ಬೋದು, ಬೇಡ ಎರಡು ಆಳು ಕರ್ಕೊಂಡು ಹಾಕ್ಬೋದು. ದಕ್ಕಿ ಏನಲ್ಲ. ಆಮೇಲೆ ಅವು ಕಿಟ್ ಏನು ಹೇರಂಗಿಲ್ಲ, ಹೆಗಲ ಮೇಲೆ ಗಾಡಿಯಾಗ ಇಟ್ಕೊಂಡ್ ಬರ್ಬೋದು. ಭಾಳ ಚೀಪ್ ಐತಿ, ಅನುಕೂಲ ಐತಿ ರೈತರಿಗೆ.
ನೀವೀಗ ಅರಪ್ಪ
ಎಲ್ಲರೂ ಸೇಮ್, ಎಲ್ಲರೂ ಮಾಡ್ಬೋದು, ಅದೇನು ಇದಲ್ಲ. ಖರ್ ನಾವು ಇದು ಮಾಸ್ಕೆಟ್ ಕಿಟ್ಟ ಹಾಕ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ. ಯಾರಾದರೂ ಹಾಕಿರ್ನು ಒಳ್ಳೇದಾಕತಿ. ಒಟ್ಟು ಅಡಿಕೆ ಈ ವರ್ಷ ಐವತ್ತು ಬಂದೈತಿ ಅಂದ್ರೆ ಈ ಕಿಟ್ ಹಾಕಿರ ಇನ್ನೊಂದು ಇಪ್ಪತ್ತೈದು ಜಾಸ್ತಿ ಬರ್ತೈತಿ, ಅದು ಗ್ಯಾರಂಟಿ. ಅದು ನೋಡ್ಕೊಂಡು ಹೋಗ್ಲಿ ಬೇಕಾದ್ರೆ ನಮ್ಮ ತೋಟನ.
ಬೇಕಿರ್ ಬಂದು ನಿಮ್ಮ ತೋಟ ನೋಡಿ
ನಾರ್ಮಲ್ಗಿನ್ನ ಹತ್ತು ಇಪ್ಪತ್ತು ಕ್ವಿಂಟಲ್ ಜಾಸ್ತಿ ಬರ್ತದೆ ಹಸಿ ಅಡಿಕೆ.
ಹಸೆ
ಹಾಕಿರಿ ಏನು ತೊಂದರೆ ಆಗೋದಿಲ್ಲ. ಅವರು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ನೂರು ರೂಪಾಯಿ ಲಾಭ ಆಕತಿ, ಲಾಭ ಬರುತ್ತೆ.
ಲಾಭ ಜಾಸ್ತಿ
ಆಮೇಲೆ ಗಿಡಗಳು ಸಂ ಹಮ್ ಚೌಕಾಗಿ ಬೆಳಿತಾವು, ಗಿಡಗಳು ಶಕ್ತಿ ಕಳ್ಕೊಳೋದಿಲ್ಲ.
ಯಾವಾಗಲೂ ಹಸಿರಾಗಿ
ಅದು ಇದು ಏನೋ ಒಂದು ವರ್ಷ ಇರ್ತೈತೆ ಶಕ್ತಿ, ಒಟ್ಟು ಒಂದು ಸಲ ಎರಡು ಸಲ ಹಾಕ್ಬಿಟ್ರೆ ಇಡೀ ವರ್ಷನೂ ಹಂಗೆ ಇರ್ತೈತೆ ಗಿಡ, ಹಸ್ರಾಗೇ ಇರ್ತೈತಿ.
ಹಸಿರಾಗೇ ಇರುತ್ತೆ.
ಆಮೇಲೆ ರೋಗ ನಿರೋಧಕ ಶಕ್ತಿ ಐತೆನ, ರೋಗ ಬರೋದಿಲ್ಲ. ಗಿಡ ಯಾವ ಥರ ಬೆಳಿತೈತೆ ದಷ್ಟಪುಷ್ಟವಾಗಿ ಬೆಳಿತೈತಿ. ಹಾಕೋದ್ರಿಂದ ಯಾವ ತೊಂದರೆ ಇಲ್ಲ, ಹಾಕ್ಬೋದು. ಕಡಿಮೆ ಖರ್ಚಿನ ಹೆಚ್ಚಿಗೆ ಲಾಭ ಕೊಡ್ತೈತಿ. ಹೇಳ್ತೇವಲ್ರಿ, ಈಗ ನಾವೇನು ಹಾಕೇವಿ ಬೇಕಾದ್ರೆ ಬಂದು ನೋಡ್ಕೇರಿ, ಗೊನೆಗಳು ನೋಡಿದೆ ಹೆಂಗೆ ಕಾಣ್ತಾವು, ಈ ಥರ ಲಾಭ ಕತಿ ಹಾಕ್ರಿ ಅಂತ ಹೇಳ್ತೇವೆ. ಚೆಕ್ ಮಾಡಿ ಹೇಳ್ತಾವಲ್ಲ ನಾವಲ್ಲ, ಈಗೇನು ಹಾಕಿಯಲ್ಲ ಅನ್ನಂಗಿಲ್ಲ, ನಾವೆಲ್ಲ ಹಾಕಿ ಬಳಸಿ ಅದನ್ನೆಲ್ಲ ಉಪಯೋಗ ತಗೊಂಡ ಮೇಲೆ ಹೇಳಕತ್ತೀವಿ. ಈಗ ಒಂದು ವರ್ಷ ಹೇಳಿಲ್ಲ, ಯಾರಿಗೆ ಹೇಳಿಲ್ಲ.
ಎಲ್ಲ.
ನಾನು ಹೇಳಿದ ಸುಳ್ಳಾದ್ರೆ ಬಂದು ನೋಡ್ಲಿ ಅಂತಂದು ಹೇಳೇವಿ. ಬಂದು ನೋಡ್ಲಿ ಬೇಕಾದ್ರೆ ಈ ತೋಟಗಳು ಹೆಂಗದ ನೋಡ್ರಿ, ಗೊನೆಗಳು ಹೆಂಗದ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಸಂಪೂರ್ಣ ಚೆನ್ನಾಗೈತೆ ಒಳ್ಳೆ.
Okay, thanks.